Hi friends, welcome back to ShilpaSculinary. ನಾವು ಇವತ್ತು ಲಂಚ್ ಅಥವಾ ಡಿನ್ನರ್ಗೆ ಸೈಡ್ ಡಿಶ್ ಬೈಂಗನ್ ತವಾ ಫ್ರೈನ ಮಾಡೋದನ್ನ ಕಲ್ತ್ಕೊಳ್ಳೋಣ. ಬೈಂಗನ್ ತವಾ ಅಂತಂದ್ರೆ ದಪ್ಪ ಬದನೆಕಾಯಿ, ಪರ್ಪಲ್ ಬದನೆಕಾಯಿ ಬರುತ್ತಲ್ಲ ಬೈಂಗನ್ ಭರ್ತಾ ಮಾಡೋದಕ್ಕೆ, ಅದೇ ಬದನೆಕಾಯಿನ ನಾವು ತಗೊಂಡು ಚೆನ್ನಾಗಿರೋದನ್ನ ಸೆಲೆಕ್ಟ್ ಮಾಡ್ಕೊಂಡು ಕ್ಲೀನಾಗಿ ಉಪ್ಪಿನ ನೀರಲ್ಲಿ ತೊಳ್ಕೊಂಡು ಈ ತರ ಥಿನ್ ಸ್ಲೈಸ್ ಆಗಿ ಕಟ್ ಮಾಡ್ಕೋಬೇಕು. ತುಂಬಾ ದಪ್ಪನೂ ಮಾಡಬಾರ್ದು, ತುಂಬಾ ತೆಳ್ಳಗೂ ಕಟ್ ಮಾಡಬಾರ್ದು. ಮೀಡಿಯಂ ಸೈಜಲ್ಲಿ ಈ ತರ ರೌಂಡ್ ಆಗಿ ಕಟ್ ಮಾಡಿ ರೆಡಿ ಮಾಡ್ಕೋಬೇಕು. ಇದನ್ನ ನಾವು ತವಾ ಮೇಲೆ ಫ್ರೈ ಮಾಡ್ಕೋಬೇಕು. ಮಾಡೋದಕ್ಕೂ ಮುಂಚೆ ನಾವು ಅದಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಏನೇನ್ ಬೇಕಾಗುತ್ತೆ ಮಸಾಲೆ ಅಂತ ಇದನ್ನ ಈಸಿಯಾಗಿ ಮಾಡ್ಕೋಬಹುದು. ಮಧ್ಯಾಹ್ನ ಊಟ ಅಥವಾ ಡಿನ್ನರಿಗೆ ನೆಂಚ್ಕೋಬಹುದು, ಈಸಿ ಇರುತ್ತೆ. ಈಗ ಏನೇನ್ ಬೇಕಾಗುತ್ತೆ ಅಂತ ಈ ತರ ರೌಂಡ್ ಎಲ್ಲ ಕಟ್ ಮಾಡ್ಕೊಂಡ್ಮೇಲೆ ನಾವು ಮೂರ್ ಸ್ಪೂನು ಮೂರ್ ಟೇಬಲ್ ಸ್ಪೂನ್ ಅಷ್ಟು ಬೇಸನ್ನ ಹಾಕೊಳ್ತಾ ಇದೀನಿ, ಅಂದ್ರೆ ಕಡಲೆ ಹಿಟ್ಟು. ಅದಕ್ಕೆ ಸ್ವಲ್ಪ ಚಿಟಿಕೆ ಅರಿಶಿನ ಹಾಕೋಬೇಕು. ಆಮೇಲೆ ಮೂರ್ ಸ್ಪೂನು ಖಾರ, ಅಂದ್ರೆ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬಹುದು. ನಾನು ಇಲ್ಲಿ ಮೂರ್ ಟೀ ಸ್ಪೂನ್ ಅಷ್ಟು ಖಾರದ ಪುಡಿ ಹಾಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನು ಜೀರಿಗೆ ಪೌಡರು, ಒಂದು ಟೀ ಸ್ಪೂನು ಧನಿಯಾ ಪೌಡರು, ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಮತ್ತೆ ಮೂರ್ ಟೇಬಲ್ ಸ್ಪೂನ್ ಅಷ್ಟು ಚಿರೋಟಿ ರವೆಯನ್ನ ಹಾಕೊಳ್ತಾ ಇದ್ದೀನಿ, ಕ್ರಿಸ್ಪ್ ಬರುತ್ತೆ. ಈಗ ಇದಿಷ್ಟು ಮಸಾಲೆನ ನಾವು ಮಿಕ್ಸ್ ಮಾಡ್ಕೋಬೇಕು. ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಈ ನಾವೇನ್ ಹೆಚ್ಚಿರ್ತೀವಲ್ಲ ಬದನೆಕಾಯಿ, ಆ ಬದನೆಕಾಯಿಗೆ ಒಂದೊಂದೇನೆ ಹಚ್ಚಿಸ್ತಾ ಹೋಗ್ಬೇಕು. ಎಲ್ಲ ಹಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡ್ಬೇಕು. ಅವಾಗ ಇದ್ರಲ್ಲಿ ಏನು ನಾವು ಉಪ್ಪು ಹಾಕಿರ್ತೀವಲ್ಲ ಈ ಮಸಾಲ ಪೌಡ್ರಲ್ಲಿ, ಅದು ಕ್ಲೀನಾಗಿ ಎಲ್ಲ ಹತ್ಕೊಂಡು ಸ್ವಲ್ಪ ನೀರ್ ಬಿಡೋಕ್ ಬರುತ್ತೆ. ಅವಾಗ ಪೂರ್ತಿ ಮಸಾಲೆ ಚೆನ್ನಾಗಿ ಹತ್ಕೊಳ್ಳುತ್ತೆ. ಈಗ ನಾವೀಗ ಎಷ್ಟು ಬದನೆಕಾಯಿ, ಈಗ ಒಂದು ಬದನೆಕಾಯಿನ ನಾನು ಈ ತರ ಇಷ್ಟು ಸ್ಲೈಸ್ ಮಾಡ್ಕೊಂಡಿದ್ದೀನಲ್ಲ, ಅದಷ್ಟಕ್ಕೂ ಈ ಮಸಾಲೆ ಆಗುತ್ತೆ. ಸೊ ಒಂದೊಂದೇ ಹಚ್ಬಿಟ್ಟು ನಾವೆಲ್ಲ ರೆಡಿ ಮಾಡ್ಕೊಂತಾ ಇರೋಣ. ಈ ತರ ಎಲ್ಲ ಬದನೆಕಾಯಿ ಸ್ಲೈಸ್ಗೂ ನಾವು ಮಸಾಲೆನ ಹಚ್ಚಿಟ್ಕೋಬೇಕು. ಒಂದ್ ಐದ್ ನಿಮಿಷ ಬಿಟ್ರು ಪರವಾಗಿಲ್ಲ, ಅದು ಚೆನ್ನಾಗಿ ಈ ತರ ನೆಂದ್ಕೊಂಡು ಚೆನ್ನಾಗಾಗತ್ತೆ. ಈಗ ನಾವೊಂದು ತವಾ ಇರುತ್ತಲ್ಲ, ಒಂದು ಡೀಪ್ ಇರೋಂಥದ್ದು ತವಾ ಅಂತಂದ್ರೆ ಹಂಚನ್ನ ರೆಡಿ ಮಾಡ್ಕೋಬೇಕು. ನಾನಿಲ್ಲಿ ಕಬ್ಬಿಣದ ಹಂಚನ್ನ ತಗೊಂಡಿದ್ದೀನಿ. ಇದಕ್ಕೆ ನಾಲ್ಕು ಟೀ ಸ್ಪೂನ್ ಆದ್ರೂ ಎಣ್ಣೆ ಬೇಕು, ಯಾಕೆಂದ್ರೆ ತವಾ ಫ್ರೈ ಆಗಿರೋದ್ರಿಂದ ಸ್ವಲ್ಪ ಎಣ್ಣೆ ಇದ್ರೆ ಚೆನ್ನಾಗಿ ಬೇಯುತ್ತೆ, ಮತ್ತೆ ರುಚಿನೂ ಚೆನ್ನಾಗಿರುತ್ತೆ. ಈಗ ನಾವು ಒಂದೊಂದಾಗಿ ಎಲ್ಲ ಸ್ಲೈಸನ್ನು ಇಡ್ತಾ ಬರ್ಬೇಕು ಆ ಎಣ್ಣೆ ಇದ್ರ ಮೇಲೆ. ಆದಷ್ಟು ಮೀಡಿಯಂ ಫ್ಲೇಮಲ್ಲೇ ಇರ್ಲಿ, ತುಂಬಾ ಉರಿನ ಇಟ್ಕೊಳಕ್ ಹೋಗ್ಬಾರ್ದು, ಯಾಕಂದ್ರೆ ಇದು ಸ್ಲೈಸಸ್ ತುಂಬಾ ರೋಸ್ಟ್ ಆಗಿದ್ರು ಸರಿ ಇರಲ್ಲ. ಎಲ್ಲ ಕಡೆನೂ ಚೆನ್ನಾಗಿ ಯೂನಿಫಾರ್ಮ್ ಆಗಿ ರೋಸ್ಟ್ ಇದಾಗ್ಬೇಕು, ಬೇಯ್ಬೇಕು. ಸೊ ಹಂಗಾಗಿ ಎಲ್ಲದನ್ನು ಒಂದೊಂದೇ ಇಟ್ಕೊಂತಾ ಬರೋಣ. ಇದನ್ನ ಆದಷ್ಟು ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ತಾ ಬರ್ಬೇಕು. ಇದೇನಿಲ್ಲ ಅಂದ್ರೆ ಒಂದು ಎರಡರಿಂದ ಮೂರ್ ನಿಮಿಷ ಟೈಮ್ ತಗೊಳತ್ತೆ. ಸೊ ಇದನ್ನ ಹೀಗೆ ಮಾಡ್ತಾ ಇದ್ರೆ.
ಇದನ್ನು ನಾವು ಅನ್ನ, ದಾಲ್ ಅಥವಾ ರಸಂ ಜೊತೆ, ರೈಸ್ ರಸಂ ಜೊತೆ ಎಲ್ಲ ನೆಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಹಾಗೇನು ತಿನ್ಬೋದು. ದಾಲ್ ರೈಸ್ ಜೊತೆ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಈ ತರ ಫ್ಲಿಪ್ ಮಾಡಬೇಕು. ಒಂದೆರಡು ನಿಮಿಷ ಆದ್ಮೇಲೆ ಈ ತರ ನಾವು ಎಲ್ಲದನ್ನು ಉಲ್ಟಾ ಮಾಡಬೇಕು. ಎರಡು ಸೈಡೂನು ಮಸಾಲೆ ಹಚ್ಚಿರೋದ್ರಿಂದ ಎರಡಕ್ಕೂ ಎಣ್ಣೆ ಹಚ್ಚಿ ಬೇಯಬೇಕದು. ಈಗ ನಿಮ್ಗೆ ಅದು ಹಂಚ್ ಮೇಲೆ ಸ್ವಲ್ಪ ಎಣ್ಣೆ ಕಮ್ಮಿ ಆಯ್ತು ಅನ್ಸ್ದಾಗ ಇನ್ನೊಂದ್ ಸ್ವಲ್ಪ ಎಣ್ಣೆ ಹಾಕೋಬಹುದು. ಇದು ಎರಡೂನು ಚೆನ್ನಾಗಿ ಫ್ರೈ ಆದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ಕರೆಕ್ಟಾಗಿ ಹಿಡಿಯತ್ತೆ ಅದಕ್ಕೆ. ಈ ತರ ಲೋ ಫ್ಲೇಮಲ್ಲೇ ಮಾಡ್ಕೊಂತ ಬಂದ್ರೆ ಎರಡು ಕಡೆನೂ ಸಾಫ್ಟ್ ಆಗಿ ಚೆನ್ನಾಗಿ ತುಂಬಾ ನೋಡಿ ಈ ತರ ತುಂಬಾ ತೆಳ್ಳು ಕಟ್ ಮಾಡ್ಕೊಂಡ್ರೆ ಕಟ್ಟಾಗೋ ಚಾನ್ಸ್ ಇರುತ್ತೆ. ಸೊ ಹಂಗಾಗಿ ಮೀಡಿಯಂ ಆಗಿ ಕಟ್ ಮಾಡ್ಕೊಂಡ್ರೆ ಸ್ಲೈಸು ಅದು ಈಗ ಬೆಂದ ಮೇಲೆ ಸ್ವಲ್ಪ ಶ್ರಿಂಕ್ ಆಗುತ್ತಲ್ವಾ, ಸೊ ಅಲ್ಲಿಗೆ ತಿನ್ನ ಚಿಪ್ಸ್ ತರ ಕಾಣಿಸುತ್ತೆ ಅದು. ಸೊ ಇದು ಸಾಫ್ಟ್ ಇರುತ್ತೆ ಮತ್ತೆ ಫ್ರೈ ಕ್ರಿಸ್ಪಾಗೂ ಇರುತ್ತೆ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ಕೊಂತೀನಿ. ಇಷ್ಟ ಆದ್ರೆ please like, share and subscribe. Thank you.